Hi friends, ನಮಸ್ಕಾರ ಎಲ್ಲರಿಗೂ. ಮೊದಲಿಗೆ ಇವತ್ತು Shanimahathma Jayanthi ಪ್ರಯುಕ್ತ ಎಲ್ಲರಿಗೂ, ನಾಡಿನ ಸಮಸ್ತ ಕರುನಾಡ ಜನತೆಗೂ ಶನಿ ಮಹಾತ್ಮ ಜಯಂತಿಯ ಶುಭಾಶಯಗಳು. ಆ ಭಗವಂತ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆಶಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಆನೇಕಲ್ನಲ್ಲಿ ಬನ್ನೇರುಘಟ್ಟ ರೋಡ್ನಲ್ಲಿರುವ ಶನಿ ಮಹಾತ್ಮ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಇಲ್ಲಿ shanijayanti ಪ್ರಯುಕ್ತ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ತುಂಬ ವಿಜೃಂಭಣೆಯಿಂದ ಶನಿ ಜಯಂತಿನ ಆಚರಣೆ ಮಾಡ್ತಿದ್ದಾರೆ. ಫ್ರೆಂಡ್ಸ್, ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ, ಏನೇನು ಪೂಜೆಗಳು ನಡೆಸ್ತಾರೆ ಅಂತ ಹೋಗೋಣ, ನೋಡೋಣ ಬನ್ನಿ.
ಓಂ ಶನೇಶ್ವರಾಯ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಸೂರ್ಯನ ಪತ್ನಿಯಾದ ದೇವಿ ಶರಣ್ಯು ಸೂರ್ಯನ ತೀವ್ರ ಪ್ರಕಾಶ ಮತ್ತು ಶಾಖವನ್ನು ಸಹಿಸಲಾಗದೆ ತನ್ನ ನೆರಳು ಅಥವಾ ಛಾಯೆಯನ್ನು ಬಿಟ್ಟು ತಪಸ್ಸು ಮಾಡೋಕ್ಕೆಂದು ಹೊರಡ್ತಾಳೆ. ಆ ಸಮಯದಲ್ಲಿ ಛಾಯೆ ಶನಿದೇವನಿಗೆ ಜನ್ಮ ನೀಡ್ತಾಳೆ. ಶನಿದೇವನು ಕಪ್ಪು ಬಣ್ಣ ಹೊಂದಿದ್ರಿಂದ ಸೂರ್ಯದೇವ ತನ್ನ ಮಗನಾಗಿ ಸ್ವೀಕರಿಸಲು ನಿರಾಕರಿಸ್ತಾನೆ ಮತ್ತು ಛಾಯೆಯ ಪಾತಿವ್ರತೆಯನ್ನು ಅವಮಾನಿಸಿ ಅನುಮಾನಿಸ್ತಾನೆ. ಇದನ್ನು ಸಹಿಸಲಾಗದ ಶನಿದೇವನು ತನ್ನ ಕ್ರೂರ ನೋಟ ಬೀರಿ ಸೂರ್ಯನನ್ನು ಸುಟ್ಟು ಹಾಕುತ್ತಾನೆ. ಸೂರ್ಯದೇವ ಕಪ್ಪು ಬಣ್ಣಕ್ಕೆ ತಿರುಗಿದಾಗ ಶಿವ ಪರಮಾತ್ಮನು ಮಧ್ಯಪ್ರವೇಶಿಸಿ ಸೂರ್ಯನನ್ನು ಗುಣಪಡಿಸಬೇಕಾಗುತ್ತದೆ. ಛಾಯಾ ಪವಿತ್ರ ಮತ್ತು ಪರಿಶುದ್ಧತೆಯನ್ನು ಶನಿದೇವನು ಬಹಿರಂಗಪಡಿಸುತ್ತಾನೆ. ಅಂದಿನಿಂದ ಕೆಟ್ಟ ಕಾರ್ಯಗಳಲ್ಲಿ ತೊಡಗುವವರನ್ನು ಶಿಕ್ಷಿಸುವ ಅಧಿಕಾರವನ್ನು ಶಿವನು ಶನಿದೇವನಿಗೆ ವರವಾಗಿ ನೀಡ್ತಾನೆ. ಈ ಶುಭ ದಿನದಂದು ಶನಿದೇವನನ್ನು ಪೂಜಿಸಿದರೆ ಸನ್ಮಾರ್ಗದಲ್ಲಿ ನಡೆಯಲು ನಮಗೆ ದಾರಿ ತೋರ್ತಾನೆ.
ಶನಿ ಎಂದರೆ ಗ್ರಹ, ಚರ ಎಂದರೆ ಚಲನೆ, ಶನೇಶ್ಚರ ಎಂದರೆ ನಿಧಾನವಾಗಿ ಚಲಿಸುವನು ಎಂದರ್ಥ. ಶ್ರೀ ಶನೇಶ್ವರ ಸ್ವಾಮಿ ಜಯಂತಿ ಉತ್ಸವ ಅಂಗವಾಗಿ ಸಹಸ್ರ ಮೋದಕ ಹೋಮ ಮತ್ತು 216 ಗಣಪತಿ ವಿಗ್ರಹಗಳ ಪೂಜೆ ಮತ್ತು ವಿತರಣಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಹಾಗೂ ದೇವಾಲಯದಲ್ಲಿ ವಿಶೇಷ ಪೂಜೆ ಹಾಗೂ ಹೋಮವನ್ನು ಏರ್ಪಡಿಸಲಾಗಿದೆ. ಗಣಪತಿ ಪೂಜೆ, ಕಳಶಾರಾಧನೆ, ಗಣಪತಿ ಹೋಮ, ಸಹಸ್ರ ಮೋದಕ ಹೋಮ, ನವಗ್ರಹ ಹೋಮ, ತಿಲಹೋಮ ಮತ್ತು ಮೂಲ ದೇವನಿಗೆ ಕುಂಭಾಭಿಷೇಕ ಮತ್ತು ಹೂವಿನ ಅಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಈ ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ದೇವಾಲಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಸೇವಾ ಮತ್ತು ಸಹಸ್ರ ಮೋದಕ ಹೋಮ ಪ್ರಯುಕ್ತ ಸಹಸ್ರ ಮೋದಕ ಹೋಮ ಮತ್ತು ತೈಲಾಭಿಷೇಕ ಚೀಟಿ ಪಡೆದುಕೊಂಡ ಭಕ್ತಾದಿಗಳು ದೇವಸ್ಥಾನದ ಒಳಗಡೆ ಗರ್ಭಗುಡಿ ಸಮೀಪದಲ್ಲಿ ಸಂಕಲ್ಪ ಆಗ್ತಾ ಇದೆ. ಅರ್ಚಕರು ಹತ್ರ ಹೋಗಿ ಚೀಟಿ ತೋರಿಸಿ ನಿಮ್ಮ ನಿಮ್ಮ ಹೆಸರು ಗೋತ್ರ ಹೇಳಿ ಸಂಕಲ್ಪ ಮಾಡ್ಕೋಬೇಕಾಗಿ ವಿನಂತಿ.
ಓಂ ಭೋಗಸಿ ಭೋಗಲೋಕಂ ಭೋಗಸೇ ಓಂ ಭೋಗಸಿ ಭೋಗಲೋಕಂ ಭೋಗಸೇ
ಹೋಮದ ಸುತ್ತು ಹೋಮಕುಂಡದ ಆವರಣದಲ್ಲಿ ಕೂತ್ಕೋಬೇಕಾಗಿ ವಿನಂತಿ. ಸಂಕಲ್ಪ ಮಾಡಬೇಕು, ಕೂತ್ಕೋಬೇಕು. ಹೋಮದ ಸುತ್ತು ಹೋಮಕುಂಡದ ಆವರಣದಲ್ಲಿ ಕೂತ್ಕೋಬೇಕಾಗಿ ವಿನಂತಿ. ಸಂಕಲ್ಪ ಮಾಡಬೇಕು, ಕೂತ್ಕೋಬೇಕು.
ನಿವೇದಯಾಮಿ ಭೋಜನ ಸಂಕಲ್ಪಯಾಮಿ ಉತ್ತರ ಭೋಜನ ಹಸ್ತ ಪ್ರಕ್ಷಾಳನ ಪಾದ ಪ್ರಕ್ಷಾಳನ ಪುನರಾಚಮನಂ ಭೋಗೆ ವರದಾಂಬೂಲಾನಿ ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣ.
ಓಂ ನಮೋ ಭಗವತೆ ರುದ್ರಾಯ. ಓಂ ನಮಸ್ತೆ ವಾಮದೇವಾಯ ನಮಃ. ಸರ್ವಭೂತಪರಾಯ ನಮೋ ಮನೋಹರಾಯ ನಮಃ. ಓಂ ಹರ್ಮಣೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುತೋ ಪ್ರಣೇ ಅಧಿಷ್ಠಾನ ಸರ್ವದೇವಾದೇವತಾಭ್ಯೋ ನಮಃ. ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಃ. ತತ್ಪುರುಷಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾಗಣಪತಿ ನಮಃ. ಸರ್ವವಿಧಾಧಿಷ್ಠಾನ ದೇವತಾಭ್ಯೋ ನಮಃ. ಧ್ಯಾಯಾಮಿ. ಓಂ ಲಂಬೋದರಾಯ ನಮಃ. ಓಂ ಗಜಮುಖಾಯ ನಮಃ. ಓಂ ಗಣಾಧಿಪ ಓಂ ವಿದ್ಯಾಗಣಪತಯೇ ನಮಃ. ಓಂ ಬಾಲಕಾಯ ನಮಃ. ಓಂ ಬೃಹಸ್ಪತಯೇ ನಮಃ. ಓಂ ಕಾಲೋದರಾಯ ನಮಃ. ನಮಃ. ಶ್ರೀ ಆದಿತ್ಯಾಯ ನವಗ್ರಹ ಸರ್ವಪರಿವಾರ ದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ನವಗ್ರಹಗಳ ಸಾಧಿಷ್ಠಾನ ಪರಿವಾರ ದೇವತಾಭ್ಯೋ ನಮಃ. ವೇದೋಕ್ತಮಂತ್ರಪುಷ್ಪಾಂಜಲಿಂ ರಕ್ಷಾಂ ಧಾರಯಾಮಿ.
ಪ್ರಾಣಾಯಾಮ್ಯ ಶ್ರೀ ಪ್ರಯತಪಾಣಿಶರಣಮಹಂ ಪ್ರಪದ್ಯೆ. ಓಂ
ಶ್ರೀ ಶನೇಶ್ವರ ಸ್ವಾಮಿ ಜಯಂತಿ ಮತ್ತು ಅಮಾವಾಸ್ಯೆ ಇರೋದ್ರಿಂದ ಮೇಷ, ಮಿಥುನ, ಸಿಂಹ, ಕನ್ಯಾ, ವೃಶ್ಚಿಕ, ಧನಸ್ಸು, ಕುಂಭ, ಮೀನ ರಾಶಿಗಳಲ್ಲಿ ಜನನವಾದವರು ಸ್ವಾಮಿಗೆ ತೈಲಾಭಿಷೇಕ ಮಾಡಿಸಿ ತಿಲಹೋಮದಲ್ಲಿ ಇಂದು ಭಾಗವಹಿಸಿದ್ರು.
ಆಜ್ಯೇಂದ್ರಿಪರ್ಯಂತಿಕರಣಂ ಕೃತ್ವಾ ಉದ್ಭುತ್ವಾಸ್ಯ ಸ್ವಾಹ ಸ್ವಾಹ ಸ್ವಾಹ. ಫಲಸಿದ್ಧಿರಸ್ತು, ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು, ಶ್ರೀ ಮಹಾಗಣಪತಿ ಸಂಪೂರ್ಣ ಕೃಪಾ ಕಟಾಕ್ಷ ಸಿದ್ಧಿರಸ್ತು, ಶೀಘ್ರಮೇವ ವಿವಾಹ ಪ್ರಾಪ್ತಿರಸ್ತು.
ಮೇ ಸುವಸ್ಸ ಮೇ ಪ್ರಾಣಸ್ಸ ಮೇ ಪಾನಸ್ಸ ಮೇ ವ್ಯಾನಸ್ಸ ಮೇ ರಾಣಿ ಚ ಮೇ ವೃದ್ಧಿಶ್ಚ ಮೇ ಸತ್ಯಂಚ ಮೇ ದಾನಂಚ ಮೇ ಕರಿಷ್ಯಮಾಣಂಚ ಮೇ ಸೋಕ್ಯಂಚ ಮೇ ಮೇ ಮತಿಶ್ಚ ಮೇ ಸುಮತಿಶ್ಚ ಮೇ ಯಂಚ ಮೇ ಕಾಮಶ್ಚ ಮೇ ಸತ್ಯಂಚ ಮೇ ಶ್ರೇಯಶ್ಚ ಮೇ ಚ ಮೇ ಹೃದಿಶ್ಚ ಮೇ ವಿಶ್ವಂಚ ಮೇ ಶೀಲಂಚ ಮೇ ಲಯಶ್ಚ ಮೇ ಗಾಯುಂಚ ಮೇ ಗಂಚ ಮೇ ಶಯನ ಓಂ ಚ ಮೇ ಮೃದುಶ್ಚ ಮೇ ಶಕ್ತಿಶ್ಚ ಮೇ ಮೇ ರಾಯಶ್ಚ ಮೇ ಪುಷ್ಟಮಹು ಚ ಮೇ ಭೂಯಶ್ಚ ಮೇ ಭೂಯವಾಚ ಮೇ ವಾಚ ಮೇ ಬುದ್ಧಾತ್ಮಾಚ ಮೇ ಶ್ಯಾಮಾಯಾ ಅಸ್ಮಾ ಚ ಮೇ ಮೃಡಶ್ಚ ಮೇ ಸಿಕತಾಚ ಶ್ರೀಸಚ್ಚ ಮೇ ಪ್ರಭುಶ್ಚ ಮೇ ಮಾವಚ್ಚ ಮೇ ವೀರವಚ್ಚ ಮೇ ಕೃಷ್ಣವಚ್ಚ ಆರಣ್ಯಾಶ್ಚ ಯಜ್ಞೇಶ್ಚ ಮೇ ಭೂತಶ್ಚ ಮೇ ಕರ್ಮ ಚ ಮೇ ಶಕ್ತಿಶ್ಚ ಮೇ ಚ ಮೇ ಅಗ್ನೇ ಸವಿತಾ ಚ ಮೇ ಇಂದ್ರಶ್ಚ ಮೇ ಬೃಹಸ್ಪತಿಶ್ಚ ಮೇ ಇಂದ್ರಶ್ಚ ತ್ವಷ್ಟಾ ಚ ಮೇ ಇಂದ್ರಶ್ಚ ಮೇ ಧಾತಾ ಚ ಮೇ ಇಂದ್ರಶ್ಚ ಮೇ ಮರುತಶ್ಚ ಮೇ ಇಂದ್ರಶ್ಚ ಮೇ ಅಂತರಿಕ್ಷಂಚ ಮೇ ಇಂದ್ರಶ್ಚ ಮೇ ಇಂದ್ರಶ್ಚ ಮೇ ಮೂರ್ಧಾ ಚ ಇಂದ್ರಶ್ಚ ಮೇ ಆದ್ಯಶ್ಚ ಮೇ ಅಧಿಪತಿಶ್ಚ ವಾಯವಶ್ಚ ಮೇ ಇಂದ್ರವಾಪಿನಶ್ಚ ಮೇ ಪ್ರತಿಮಾಗ್ರೇಣಶ್ಚ ಮೇ ಮರುತ್ವದೀಯರಸ್ಯ ಮೇ ಸಾರಸ್ವಯೋಜನಸ್ಯ ಮೇ ಬರ್ಹಿಸ್ಸ ಮೇ ವೇದಿಸ್ಸ ಮೇ ಮದಾಸ್ಸ ಮೇ ಗ್ರಾಮೇ ಚ ಮೇ ತೋರಣಕಲಶಸ್ಸ ಮೇ ವಾಯುವಾರ್ತಿಗೋರಸ್ಸ ಮೇ ಶಕ್ತಿಗೋರಸ್ಸ ಮೇ ಚತ್ವಾರಿ ಗೌರಸ್ಸ ಮೇ ಚತುಶ್ಚತ್ವಾರಿ.
ಸ್ವಾಮಿಗೆ ಅಗ್ನಿಗೆ ಆಹುತಿಯನ್ನು ಕೊಡ್ತಾ ಇದ್ದೇವೆ. ಪೂರ್ಣಾಹುತಿಯನ್ನು ಇಷ್ಟೊತ್ತು 64 ಗಿಡಮೂಲಿಕೆಗಳಿಂದ ಸ್ವಾಮಿಗೆ ಹವಿಸ್ಸನ್ನು ಕೊಟ್ಟಿದ್ದೇವೆ. ಕೊನೆಯಲ್ಲಿ ಮಹಾಪೂರ್ಣಾಹುತಿ ಆಗ್ತಾ ಇದೆ. ಅರ್ಚಕರು ಮೇಲ್ಗಡೆ ಇಟ್ಕೊಳ್ತಾರೆ. ದಯವಿಟ್ಟು ತಾವು ನಿಧಾನವಾಗಿ ಅಲ್ಲಿಂದಲೇ ನಮಸ್ಕಾರ ಮಾಡ್ಕೋಬೇಕು. ಇಂದ್ರಾರಮಣ ಗೋವಿಂದ, ರಾಮಾರಮಣ ಗೋವಿಂದ, ಶ್ರೀ ರಾಧಾರಮಣ ಗೋವಿಂದ, ಗೋವಿಂದ.
ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಏಕಾಚ ಮೇ ತಿಸ್ರಸ್ಸ ಮೇ ಪಂಚ ಮೇ.
ತಸ್ಮೈ ಭಗವೋ ಪ್ರಿಯಾಯ ವೈ ದೇವಾಃ ಅನ್ಯಜನಾವರ್ಪಯತ
ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕಾಗಿ ಸೇವಾಕರ್ತರಲ್ಲಿ ವಿನಂತಿ. ನಿಧಾನವಾಗಿ ದರ್ಶನ ಮಾಡಿಕೊಂಡು ಛತ್ರದಲ್ಲಿ, ದೇವಸ್ಥಾನ ಹಿಂಭಾಗ ಛತ್ರದಲ್ಲಿ ಪ್ರಸಾದ ವಿನಿಯೋಗ ಇದೆ. ಎಲ್ಲರೂ ಹೋಗಿ ಸ್ವಾಮಿ ಪ್ರಸಾದವನ್ನು.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದಕ್ಕೆ ಹೊರಟ್ವಿ. ಪ್ರಸಾದ ತಿನ್ಕೊಂಡು ನೆಕ್ಸ್ಟು ಮನೆ ಕಡೆ ಬಂದ್ವಿ. ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋ ಹೇಗನ್ನಿಸ್ತು ಅಂತ. ಶನೇಶ್ವರ ಸ್ವಾಮಿ ಜಯಂತಿ ಅಂಗವಾಗಿ ಈ ನಮ್ಮ ಶನಿಮಹಾತ್ಮ ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡಿದರು ಪೂಜೆ ಪುನಸ್ಕಾರ ಎಲ್ಲನೂ. ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching friends.